ಶರಣ ಸಂಸ್ಕೃತಿ ಮತ್ತು ವಚನ ಪ್ರಚಾರಗಳಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಕದಳಿ ಮಹಿಳಾ ವೇದಿಕೆಗೆ ಶರಣ ಪರಂಪರೆಯ ಭದ್ರ ಬುನಾದಿ ಹಾಕಿ ವಚನ ಶಿಬಿರಗಳನ್ನು ನಡೆಸುತ್ತಿದ್ದು ವೇದಿಕೆಯನ್ನು ಯಶಸ್ವಿಯಾಗಿ ಮುನ್ನಡೆಸುತ್ತಾ ಬಂದಿದ್ದಾರೆ. ಇವರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಗಾನ ವಿಶಾರದೆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಗಾಯನ ಕ್ಷೇತ್ರದಲ್ಲಿನ ಸಾಧನೆಗೆ ಗೌರವಿಸಲ್ಪಟ್ಟಿದ್ದಾರೆ. ಇಂದಿನ ದಿನಗಳಲ್ಲಿ ಯಾವುದೇ ಶಿಬಿರಗಳನ್ನು ಲಾಭವಿಲ್ಲದೆ ಮಾಡುವುದಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ವಚನೋತ್ಸವವನ್ನು ನಮ್ಮ ಜಿಲ್ಲೆಯ ಹರಿಹರ, ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿ, ಜಗಳೂರು ಹಾಗೂ ದಾವಣಗೆರೆ ತಾಲೂಕುಗಳಲ್ಲಿ ಉಚಿತವಾಗಿ ವಚನಗಾಯನ ತರಬೇತಿಯನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದು ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ. ಪ್ರತಿ ತಾಲೂಕಿನಲ್ಲಿ ಐವತ್ತರಿಂದ ಅರವತ್ತು ಜನ ವಚನಗಾಯನ ಶಿಬಿರದಲ್ಲಿ ಭಾಗವಹಿಸಿದ್ದು ಖುಷಿಯ ಸಮಾಚಾರ. ಸಂತೋಷದ ವಿಷಯವೆಂದರೆ ಪುರುಷರು ಕೂಡ ಈ ತರಬೇತಿ ಶಿಬಿರದಲ್ಲಿ ಭಾಗವಹಿಸಿದ್ದು ತಾವು ವಚನಗಳನ್ನು ಕಲಿತು ನಾಲ್ಕು ಜನರಿಗೆ ಹೇಳಿಕೊಡುವಂತಾಗ ಹೇಳಿಕೊಡುವಂತಾಗಬೇಕು ಎಂಬುದು ಈ ಶಿಬಿರದ ಉದ್ದೇಶ. ಯಶ ಅವರು ವಚನ ತರಗತಿಗಳನ್ನು ಐವರು ಶರಣೆಯರ ವಚನಗಳನ್ನು ರಾಗಬದ್ಧವಾಗಿ ಹೇಳಿಕೊಟ್ಟು ಪ್ರತಿ ವಚನದ ಭಾವಾರ್ಥವನ್ನು ಜಿಲ್ಲಾ ಅಧ್ಯಕ್ಷರೊಡಗೂಡಿ ವಿಸ್ತಾರವಾಗಿ ತಿಳಿಸಿಕೊಟ್ಟು ಜ್ಞಾನರತ್ನರಾದ ಶರಣೆಯರನ್ನು ಪರಿಚಯಿಸಿದ್ದಾರೆ. ಪ್ರತಿ ತಾಲೂಕಿನ ಕದಳಿ ಮಹಿಳಾ ವೇದಿಕೆ ಅಧ್ಯಕ್ಷರಿಗೆ ತನು, ಮನ, ಧನ ಹಾಗೂ ಸಮಯ ನೀಡಿ ಅವರುಗಳು ವಚನ ಸೇವೆಯನ್ನು ವಿಸ್ತಾರಿ ವಿಸ್ತಾರಗೊಳಿಸಿಕೊಳ್ಳಲು ಮನವಿ ಮಾಡಿಕೊಂಡಿದ್ದಾರೆ. ಯಶ ಅವರು ತಮ್ಮ ವಚನ ಸೇವೆಯನ್ನು ಈ ರೀತಿಯಾಗಿ ಸಮರ್ಪಿಸುತ್ತಾ ಅನೇಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಈಗ ವಚನ ಗಾಯನದಲ್ಲಿ ಸಂಗೀತ ಗುರುಗಳಾದ ಶ್ರೀಯುತ ರೇವಣಸಿದ್ದಪ್ಪನವರು ಹಾರ್ಮೋನಿಯಂ ಹಾಗೂ ಶ್ರೀಯುತ ಅಭಿಷೇಕ್ ಅವರು ತಬಲಾ ನುಡಿಸುವರು. ಈಗ ಶರಣೆ ಯಶ ಅವರು ವಚನೋತ್ಸವವನ್ನು ನಡೆಸಿಕೊಡಬೇಕೆಂದು ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ದಾವಣಗೆರೆ ಕದಳಿ ಮಹಿಳಾ ವೇದಿಕೆ ಕಳೆದ ಹದಿನಾರು ವರ್ಷಗಳಿಂದ ಪ್ರತಿ ವರ್ಷವೂ ಒಂದೊಂದು ವಿನೂತನವಾದ ವಿಭಿನ್ನವಾದ ಕಾರ್ಯಕ್ರಮಗಳು, ಪರಿಕಲ್ಪನೆಗಳ ಮೂಲಕ ವಚನ ಸಾಹಿತ್ಯ ಮತ್ತು ಶರಣ ಸಂಸ್ಕೃತಿಯ ಪ್ರಚಾರವನ್ನು ತನ್ನದೇ ಆದ ರೀತಿಯಲ್ಲಿ ಮಾಡ್ತಾ ಬಂದಿರೋದು ಇಲ್ಲಿ ಅನೇಕರಿಗೆ ತಿಳಿದಿರುವಂತಹ ವಿಷಯ. ಈ ನಿಟ್ಟಿನಲ್ಲಿ ಈ ವರ್ಷದ ಒಂದು ವಿನೂತನವಾದ ಯೋಜನೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಮಮತಾ ಮತ್ತು ನಾನು ಸೇರಿ ಮಾಡಿದ್ದು ಅಂದರೆ ಈ ವಚನೋತ್ಸವ. ಈಗ ತಮಗೆಲ್ಲ ತಿಳಿದಿರೋ ಹಾಗೆ ದಾವಣಗೆರೆ ಜಿಲ್ಲೆಯ ಎಲ್ಲ ತಾಲೂಕುಗಳ ಕದಳಿ ವೇದಿಕೆಗಳು ತುಂಬ ಸಕ್ರಿಯವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ.
ಹೊರಗಡೆ ಬರಲ್ಲ, ಬರಲ್ಲ, ಹೊರ ಬರಲ್ಲ, ಬರಲ್ಲ.
ಅದರ ಎಲ್ಲರ ಶ್ರೇಯಸ್ಸು ಎಲ್ಲ ತಾಲೂಕು ಅಧ್ಯಕ್ಷರಿಗೆ ಸಲ್ಲಬೇಕು.
ಹೋಗ್ಲಿ, ಇಲ್ಲೇ ಬಿಡು, ಐದು ನಿಮಿಷ ಐತೆ ಮುಗಿಲಿ.
ಅವರೊಂದಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.
ರೆಕಾರ್ಡ್ ಕರೆಕ್ಟ್ ಎಷ್ಟು ಬರತ್ತೆ ನೋಡು, ಐದು ನಿಮಿಷ ಕರ್ಕೊಂಡು
ಪ್ರತಿ ತಾಲೂಕಿನಲ್ಲಿಯೂ ಆಯ್ದ ಐದು ವಚನಗಳು, ಅವೇ ವಚನಗಳನ್ನು ಎಲ್ಲ ತಾಲೂಕಿನಲ್ಲಿಯೂ ಕಲಿಸಬೇಕು.
ರೆಕಾರ್ಡ್ ಹೋಗ್ತೀನಿ.
ಕೊನೆಯಲ್ಲಿ ಒಂದು ಜಿಲ್ಲಾ ಸಮಾವೇಶವನ್ನು ಮಾಡಿ ಅದರಲ್ಲಿ ಎಲ್ಲ ತಾಲೂಕಿನವರು ಸೇರಿ ಒಟ್ಟಿಗೆ ಗಾಯನವನ್ನು ಮಾಡುವಂತಾಗಬೇಕು ಅನ್ನೋದು ಈ ವಚನೋತ್ಸವದ ಕನಸು ಆಗಿತ್ತು.
ನೀನು ಬರೋಷ್ಟೊತ್ತಿಗೆ ಮಂದಿ ಹೋಗ್ಬಿಡುತ್ತೆ.
ಇವತ್ತು ಅದು ನನಸಾಗ್ತಾ ಇರೋದು ತುಂಬ ಸಂತೋಷದ ಸಂಗತಿ.
ಕೈ
ಈ ವಚನೋತ್ಸವಕ್ಕೆ ನಾನು ಆಯ್ಕೆ ಮಾಡಿಕೊಂಡಿದ್ದು ಐದು ಶರಣೆಯರ ವಚನಗಳು. ಐದು ವಚನಗಳು ವಚನಗಳು ಕೂಡ ಶಿವಶರಣೆಯರ ರಚನೆಗಳಾಗಿವೆ. ಶರಣರ ವಚನಗಳನ್ನು ಸಾಮಾನ್ಯವಾಗಿ ನಾವು ವೇದಿಕೆಗಳಲ್ಲಿ ಮಾತುಗಳಲ್ಲಿ ಕೇಳ್ತೀವಿ, ಹಾಡನ್ನು ಕೇಳ್ತೀವಿ, ಮತ್ತು ಶರಣೆಯರ ವಚನಗಳಲ್ಲಿ ಅಕ್ಕಮಹಾದೇವಿಯವರ ವಚನಗಳಲ್ಲಿ ಕೇಳ್ತೀವಿ. ಇತರ ಶರಣೆಯರದು ಸ್ವಲ್ಪ ಕಡಿಮೆ ಪ್ರಚಾರದಲ್ಲಿ ಇರೋದರಿಂದ ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಐದು ವಚನಗಳು ಶಿವಶರಣೆಯರ ರಚನೆಯ ವಿಭಿನ್ನ ವಸ್ತುವನ್ನು, ವಿಷಯವನ್ನು ಒಳಗೊಂಡಂತಹ ವಚನಗಳಿವು.
ಕನ್ನಡದಲ್ಲಿ ಏನು ಟೈಮ್ ಫಸ್ಟ್ ವೈಡ್ ಕನ್ನಡ
ಇದು ಒಟ್ಟು ಆರು ತಾಲೂಕುಗಳಲ್ಲಿ ನಾವು ನಡೆಸಿರೋದು.
ಆಮೇಲೆ ಹಿಂದಿ ಟೈಮ್ ಮತ್ತು ಇನ್ನೊಂದು ಟೈಮ್ ಇಲ್ಲೇ ನಂದು ಮೂವತ್ತೈದು ನಿಮಿಷ ಬೇಕು.
ಮೊದಲನೆಯ ತರಬೇತಿ ನಡೆದಿದ್ದು ಕಳೆದ ವರ್ಷ ಮೇ ತಿಂಗಳಲ್ಲಿ, ಹರಿಹರದಲ್ಲಿ ಮೇ ತಿಂಗಳಲ್ಲಿ ಪ್ರಾರಂಭ ಮಾಡಿದ್ದು.
ಮತ್ತೆ ಅವತ್ತು ಐದು ನಿಮಿಷ ಬೇಕು, ಆರು ನಿಮಿಷ.
ನವೆಂಬರ್ನಲ್ಲಿ ಜಗಳೂರಿನೊಂದಿಗೆ ಅದು ಮುಕ್ತಾಯ ಆಯಿತು. ಒಂದೇ ದಿವಸದ ಗಾಯನ ತರಬೇತಿ ಮಾಡಿದ್ದು. ಒಂದೇ ದಿವಸ ಕೇವಲ ಮೂರು ಗಂಟೆಗಳ ಅವಧಿಯ ಗಾಯನ ತರಬೇತಿ ಇತ್ತು. ಇಲ್ಲಿ ಕಲ್ತಿರೋರೆಲ್ಲರೂ ಅಷ್ಟೇ ಆಯಾ ತಿಂಗಳಲ್ಲಿ ಒಂದು ದಿವಸ ಏನು ತರಬೇತಿ ಕೊಟ್ಟಿದ್ವಿ, ಆ ತರಬೇತಿಯಲ್ಲಿ ಈ ವಚನಗಳನ್ನು ಕಲ್ತಿರೋದು.
ಫ್ರೇಮ್ ಇಲ್ಲ. ಏನಾಯ್ತಲ್ಲಪ್ಪ?
ತದನಂತರದಲ್ಲಿ ಒಟ್ಟಿಗೆ ಸೇರಿ ಯಾವುದೇ ಅಭ್ಯಾಸವನ್ನು, ರಿಹರ್ಸಲನ್ನು, ಪ್ರಾಕ್ಟೀಸನ್ನು ಮಾಡಲಿಕ್ಕೆ ಆಗಿಲ್ಲ. ಯಾಕೆಂದರೆ ಎಲ್ಲರೂ ಬೇರೆ ಬೇರೆ ಊರಿನಲ್ಲಿ ಇರುವಂಥವ್ರು. ಮತ್ತು ದಾವಣಗೆರೆಯಲ್ಲೂ ಕೂಡ ಅದೇ ರೀತಿ ನಡೆಸಿದ್ವಿ ನಾವು. ಕೇವಲ ನಿನ್ನೆ ಒಂದು ದಿವಸ ಇಲ್ಲಿಯವರು ಮತ್ತು ಕೆಲವರು ಬೇರೆ ಊರಿನವರು ಬಂದಿದ್ದರು. ಅವರಿಗೆ ಒಂದೇ ಬಾರಿ ಇಲ್ಲಿ ಒಂದು ತಾಲೀಮನ್ನು ನೀಡಲಾಯಿತು. ನಾನು ಇದನ್ನು ಇಷ್ಟು ಸವಿಸ್ತಾರವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಇಲ್ಲಿ ಕೂತಿರುವ ಎಲ್ಲರೂ ವಚನ ಸಾಹಿತ್ಯದ ಆಸಕ್ತರು, ಗಾಯನದ ಆಸಕ್ತರು. ಆದರೆ ಶಾಸ್ತ್ರೀಯ ಹಾಡುಗಾರರು ಯಾರೂ ಇಲ್ಲ, ದೊಡ್ಡ ದೊಡ್ಡ ಗಾಯನ ಮಾಡುವಂಥವರು ಯಾರೂ ಇಲ್ಲ. ಹಾಗಾಗಿ ದಯವಾ ದಯಮಾಡಿ ಇಲ್ಲಿ ತಾವೆಲ್ಲರೂ ಒಂದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈ ಗಾಯನವನ್ನು ಆಲಿಸ್ರಿ. ಯಾಕೆಂದರೆ ಯಾವುದೇ ದೊಡ್ಡ ದೊಡ್ಡ ಎಕ್ಸ್ಪೆಕ್ಟೇಷನ್ ಬೇಡ. ತಾಲೀಮು ಮಾಡಲಿಕ್ಕೆ ಸಮಯ ಸಿಕ್ಕಿಲ್ಲ, ನೇರವಾಗಿ ವೇದಿಕೆ ಮೇಲೆ ಇವರೆಲ್ಲರೂ ಹಾಡಲಿಕ್ಕೆ ಬಂದಿದ್ದಾರೆ. ಆದರೆ ಇಷ್ಟು ಹಸನ್ಮುಖಿಗಳಾಗಿ ವಚನ ಸಾಹಿತ್ಯದ ಬಗ್ಗೆ ಇಷ್ಟೊಂದು ಆಸಕ್ತಿಯುಳ್ಳವರಾಗಿ ಬಂದಿರುವ ಅವರೆಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ನಾವು ಎಷ್ಟು ಕೂರಿಸುವಾಗ ಅವರಿಗೆಲ್ಲ ಒಂದು ಜಾಗವನ್ನು ಇದನ್ನು ಮಾಡುವಾಗ ಈ ಒಂದು ರೀತಿಯಲ್ಲಿ ಹೇಳಿದ್ದನ್ನೆಲ್ಲ ಒಂದು ಒಬಿಡಿಯಂಟ್ ಸ್ಟೂಡೆಂಟ್ಸ್ ಅಂತೀವಲ್ಲ ಹಾಗೆ ಪಾಪ ಎಲ್ಲರೂ ಕೇಳಿಬಿಟ್ಟು ಅಷ್ಟು ಸಹಕಾರವನ್ನು ನಮ್ಮ ವೇದಿಕೆಗೆ ಯಾವಾಗಲೂ ಕೊಡ್ತಾ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಅನಂತ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಗಾಯನ ಗಾಯನದಲ್ಲಿ ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಟುಕೊಳ್ಳದೆ ಏನಾದರೂ ತಪ್ಪುಗಳಾದರೆ ದಯಮಾಡಿ ಕ್ಷಮಿಸ್ರಿ ಅಂಥೇಳಿ ಮುಂಚೆನೇ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಈಗ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮಗೆ ಕೀಬೋರ್ಡ್ ಸಾಥಿ ನಮ್ಮೆಲ್ಲರ ನೆಚ್ಚಿನ ಗುರುಗಳು ರೇವಣಸಿದ್ದಪ್ಪ ಸರ್ ಅವರು, ತಬ್ಲಾಕ್ಕೆ ನಮ್ಮ ದಾವಣಗೆರೆಯ ಹೆಮ್ಮೆಯ ತಬ್ಲಾ ವಾದಕರಾದಂಥ ಅಭಿಷೇಕ್ರವರು ಈಗ ನಿಮ್ಮ ಮುಂದೆ ವಚನೋತ್ಸವ.
ಈ ಸಖಿಯಾಸೆ ನಿಮಗೇಕೆ ಈಶ್ವರನೊಬ್ಬ ಮಾರಯ್ಯ ಪ್ರಿಯ, ಈ ಸಖಿಯಾಸೆ ನಿಮಗೇಕೆ ಈಶ್ವರನೊಬ್ಬ ಮಾರಯ್ಯ ಪ್ರಿಯ, ಅಮಲೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ಅಮಲೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ, ಆಸೆಯೆಂಬುದು ಅರಸಿಂಗಲ್ಲದೆ. ತೊರೆಯ ಕಟ್ಟೆಯ ಕಟ್ಟಿ ನಿಲ್ಲಿಸಲು ಬಹುದೇ, ನೆರೆ ಮರುಳಗೆ ಬುದ್ಧಿಯ ಹೇಳಲು ಬಹುದೇ, ತೊರೆಯ ಕಟ್ಟೆಯ ಕಟ್ಟಿ ನಿಲ್ಲಿಸಲು ಬಹುದೇ, ನೆರೆ ಮರುಳಗೆ ಬುದ್ಧಿಯ ಹೇಳಲು ಬಹುದೇ, ತೊರೆಯ ಕಟ್ಟೆಯ ಕಟ್ಟಿ. ಧರಿಸಲು ಹೋದವ ನಿದಿರಿಸೆನರಿಯದೆ, ಧರಿಸಲು ಹೋದವ ನಿದಿರಿಸೆನರಿಯದೆ, ಮರೆದಿದ್ದಣೆ ಹಾಗೆ ಇರುವುದ ಮಾಡುವನೆ, ಮರೆದಿದ್ದಣೆ ಹಾಗೆ ಇರುವುದ ಮಾಡುವನೆ, ದೂರದಲ್ಲಿ ಹೋದವ ಊರರ ಸುದ್ದಿಯ ನರಿಯ, ದೂರದಲ್ಲಿ ಹೋದವ ಊರರ ಸುದ್ದಿಯ ನರಿಯ, ಹೇಳದೆ ಬಯಲಾದ ಕಾಣ ಅಜಗಣ್ಣನಂತೆ, ಹೇಳದೆ ಬಯಲಾದ ಕಾಣ ಅಜಗಣ್ಣನಂತೆ, ತೊರೆಯ ಕಟ್ಟೆಯ ಕಟ್ಟಿ ನಿಲ್ಲಿಸಲು ಬಹುದೇ, ನೆರೆ ಮರುಳಗೆ ಬುದ್ಧಿಯ ಹೇಳಲು ಬಹುದೇ, ತೊರೆಯ ಕಟ್ಟೆಯ ಕಟ್ಟಿ ಕೋಡಗನಂತೆ ನೇಣ ತುದಿಯ ಬೊಂಬೆಯಂತೆ ಆಡುವೆನಯ್ಯ ಆಡುವೆನು ನೀನಾಡಿಸಿದಂತೆ ಆಡುವೆನು ಕೋಲ ತುದಿಯ ಕೋಡಗನಂತೆ ಆನು ನುಡಿವೆನಯ್ಯ ನೀ ನುಡಿಸಿದಂತೆ ಆನು ನುಡಿವೆನಯ್ಯ ನೀ ನುಡಿಸಿದಂತೆ ಆನು ಇರುವೆನಯ್ಯ ನೀ ಇರಿಸಿದಂತೆ ಆಡುವೆನಯ್ಯ ಆಡುವೆನು ನೀನಾಡಿಸಿದಂತೆ ಆಡುವೆನು ಜಗದ ಯಂತ್ರವಾಹಕ ಆ ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನ ಸಾಕೆಂಬನ್ನಕ್ಕ ಆಡುವೆನಯ್ಯ ಆಡುವೆನು ನೀನಾಡಿಸಿದಂತೆ ಆಡುವೆನು ಆಡುವೆನಯ್ಯ ಆಡುವೆನು ನೀನಾಡಿಸಿದಂತೆ ಆಡುವೆನು ಕೋಲತುದಿಯ ಕೋಡಗನಂತೆ ನೇಣತುದಿಯ ಬೊಂಬೆಯಂತೆ ಕೋಲತುದಿಯ ಕೋಡಗನಂತೆ ನೇಣತುದಿಯ ಬೊಂಬೆಯಂತೆ ಆಡುವೆನಯ್ಯ ಆಡುವೆನು ನೀನಾಡಿಸಿದಂತೆ ಚಪ್ಪಾಳೆ ಹಾಕ್ಬೋದು ಜೋರಾಗಿ.
ಮನದೊಡೆಯ ಮನುಜರ ಕೈ ಒಂದೊಂದ ನುಡಿಸುವನು ಮನವನೋಡಿಹನೆಂದು. ಇದಕ್ಕೆ ಇದಕ್ಕೆ.
ಕೈ ಮನದೊಡೆಯ ಮಹಾದೇವ, ಮನದೊಡೆಯ ಮನವ
ಬಸವ.
ಶಿಶುವಾದನು ಬಸವನಿಂದ ಶಿಶುವಾದನು ಮಡದಿಯಲಾಗದು ಬಸವನೆನ್ನನು. ಮಡದಿಯಲಾಗದು ಬಸವನೆನ್ನನು. ಪ್ರಮಥರು ಪುರಾತರು ಸಾಕ್ಷಿಯಾಗಿ, ಪ್ರಮಥರು ಪುರಾತರು ಸಾಕ್ಷಿಯಾಗಿ, ಸಂಗಯ್ಯ ನೀಕಿದ ದಿವ್ಯವ ಮೀರದೆ, ಸಂಗಯ್ಯ ನೀಕಿದ ದಿವ್ಯವ ಮೀರದೆ, ಬಸವನೊಳಗಾನಡಗಿದೆ, ಬಸವನೊಳಗ ನಡಗಿದೆ, ಬಸವನೊಳಗ ನಡಗಿದೆ. ನಾನು ತರಬೇತಿ ಕೊಟ್ಟಿರೋದು ನಿಜ, ಆದರೆ ನನ್ನ ವಚನದ ಗುರು ಈ ಎಲ್ಲ ವಚನಗಳನ್ನು ನಾನು ಕಲಿತಿರೋದು ಇಂದಿನ ಜಿಲ್ಲಾ ಸಮಾವೇಶದ ಸರ್ವಾಧ್ಯಕ್ಷರಾದಂತಹ ನೀಲಕ್ಕ ಅವರು ಅವರಿಂದ ಓ ಟಿ ನೀಲಾಂಬಿಕೆ ಅವರು. ಬಹುಶಃ ನನ್ನಂಥ ಅನೇಕರಿಗೆ ಅವರು ಪ್ರೇರಣಾ ಶಕ್ತಿ. ಅವರು ಬಾಲ್ಯದಿಂದ ಹಾಡ್ತಾ ಇದ್ದಾರೆ ಅಂದರೆ ಅವರು ಹಾಡೋದನ್ನು ನಾವೆಲ್ಲರೂ ಕೇಳಿ ಬೆಳೆದಿರೋರು. ನನ್ನಂತೆ ಅನೇಕರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅವರಿಂದ ಪ್ರೇರೇಪಣೆಗೊಂಡಂಥವರು ಎಲ್ಲರೂ ಇದ್ದೀವಿ. ನನ್ನ ಗುರುಗಳಿಗೆ ಅನಂತ ವಂದನೆಗಳು. ಮತ್ತು ಇಲ್ಲಿ ಹಾಡಿದಂತಹ ಎಲ್ಲರಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳು. ಮತ್ತು ತಾಳ್ಮೆಯಿಂದ ಕೇಳಿ ಅವರನ್ನು ಪ್ರೋತ್ಸಾಹಿದ ಪ್ರೋತ್ಸಾಹಿಸಿದ ನಿಮ್ಮೆಲ್ಲರಿಗೂ ಅನಂತ ಅನಂತ ವಂದನೆಗಳು. ನಮಸ್ಕಾರ. ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ. ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ. ಆಸೆಯೆಂಬುದು ಅರಸಿಂಗಲ್ಲದೆ. ರೋಷವೆಂಬುದು ಯಮದೂತರಿಗಲ್ಲದೆ, ರೋಷವೆಂಬುದು ಯಮದೂತರಿಗಲ್ಲದೆ, ಅನಾಥರಿಗೆ ಉಂಟೇ ಅಯ್ಯ, ಅನಾಥರಿಗೆ ಉಂಟೇ ಅಯ್ಯ. ಆಸೆಯೆಂಬುದು ಅರಸಿಂಗಲ್ಲದೆ. ಈ ಸಖಿಯಾಸೆ ನಿಮಗೇಕೆ ಈಶ್ವರನೊಬ್ಬ ಮಾರಯ್ಯ ಪ್ರಿಯ, ಈ ಸಲ್ಕಿಯಾಸೆ ನಿಮಗೇಕೆ? ಈಶ್ವರನೊಬ್ಬ ಮಾರಯ್ಯ ಪ್ರಿಯ, ಅಮಲೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ಅಮಲೇಶ್ವರ ಲಿಂಗಕ್ಕೆ.